ಸಂಬಂಧಪಟ್ಟ ಎಲ್ಲರಿಗೂ ಸಹ ಈ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಯ ಅಧ್ಯಕ್ಷೀಯ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಮಾಡಲಿಕ್ಕೋಸ್ಕರ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿದೆ. ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾನು ಆರ್ ಲಕ್ಷ್ಮೀಕಾಂತ್, ಬ್ರಾಹ್ಮಣ ಮಹಾಸಭಾಕ್ಕೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರಖ್ಯಾತರು ಹಾಗೂ ಸರಳ ಸಜ್ಜನಿಕೆ ಹಾಗೂ ಖ್ಯಾತ ಉದ್ಯಮಿಗಳು ಮತ್ತು ಉತ್ತಮ ವಿಪ್ರ ಸಂಘಟನಾಕಾರರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ರಘುನಾಥ್ರವರು ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ನಾನು ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಶಿಕ್ಷಣ ತಜ್ಞರು ಮತ್ತು ವಿಪ್ರ ಸಮಾಜದ ಮುಖಂಡರು ಆಗಿರ್ತಕ್ಕಂಥ ಸನ್ಮಾನ್ಯ ಸತ್ಯಪ್ರಕಾಶ್ ಅವರು ಆಸೀನರಾಗಿದ್ದಾರೆ. ಅವರನ್ನು ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅಂತೆಯೇ ಸಿರಿನಾಡು ಮಹಾಸಂಘದ ಅಧ್ಯಕ್ಷರು ಮತ್ತು ವಿಪ್ರ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಸುದರ್ಶನ್ ಅವರವರು ಆಸೀನರಾಗಿದ್ದಾರೆ. ಅವರನ್ನು ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆಯೇ ಸಹಕಾರಿ ಟೈಮ್ಸ್ ಪತ್ರಿಕೆಯ ಸಂಪಾದಕರು, ವಿಪ್ರ ಸಮಾಜದ ಅತ್ಯಂತ ಮುಖಂಡರು ಆಗಿರ್ತಕ್ಕಂಥ ಸನ್ಮಾನ್ಯ ಮೋಹನ್ ರವರು, ಅವರು ಸುಸ್ವಾಗತ ಬಯಸಿ, ಸಂಜೆ ಸಂಘಗಳಾದ ವಿಪ್ರ ಮುಖಂಡರ ಸನ್ಮಾನ್ಯ ಅನಿಲ್ ಕುಮಾರ್ ಅವರು, ಅವರನ್ನು ಸಹ ಸ್ವಾಗತ ಬಯಸಿ, ಬಂದಿರತಕ್ಕಂಥ ಎಲ್ಲ ನಮ್ಮ ಸುದ್ದಿ ಮಾಧ್ಯಮದ ಬಂಧುಗಳನ್ನ.
ಆಯ್ಕೆಯಾದವರು 5 ವರ್ಷಕ್ಕೆ ಅವರ ಅವಧಿ ಇರ್ತದೆ. ಇಲ್ಲಿ ಈ ಬಾರಿ ನಡೆಯುವಂಥ ಚುನಾವಣೆಯಲ್ಲಿ ಬೈಲಾ ಅಮೆಂಡ್ಮೆಂಟ್ ಆಗಿರೋದ್ರಿಂದ ಅಲ್ಲಿ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಕೂಡ ತಗೊಂಡು ಬಂದಿದ್ದಾರೆ. ಹಾಗಾಗಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಜಿಲ್ಲಾ ಪ್ರತಿನಿಧಿಗಳು ಆಯ್ಕೆ ಆಗಬೇಕಾಗಿದೆ. ಈಗಾಗಲೇ 13 ಜಿಲ್ಲೆಗಳಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆ ಅವಿರೋಧವಾಗಿ ಆಯ್ಕೆಯಾದಂಥ ಎಲ್ಲ ಜಿಲ್ಲಾ ಪ್ರತಿನಿಧಿಗಳೇ ನನ್ನ ಅಭಿನಂದನೆಗಳು. ಕಳೆದ ಬಾರಿ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಸುಮಾರು 45,000 ಮತದಾರರಿದ್ದರು. ಅದರ ಪೈಕಿ ಹೋದ ಸತಿ ಚುನಾವಣೆಯಲ್ಲಿ 10,642 ಮಾತ್ರ ಮತ ಆಗಿತ್ತು. ಅದರ ಪೈಕಿ ಸನ್ಮಾನ್ಯ ಅಶೋಕ್ ಹಾರ್ನಳ್ಳಿಯರವರು 4,424 ಮತ ತಗೊಂಡಿದ್ದರು. ನನಗೆ 3,969 ಮತಗಳು ಬಂದಿತ್ತು. ಲಕ್ಷ್ಮೀಕಾಂತ್ರವರಿಗೆ 2,249 ಮತಗಳು ಬಂದಿತ್ತು. ಹೀಗೆ ಕಳೆದ ಚುನಾವಣೆಯಲ್ಲಿ ಬಂದಂಥ ಈ ಫಲಿತಾಂಶ ಮ್ಯಾಕ್ಸಿಮಮ್ ಒಂದು 22% ಪೋಲಿಂಗ್ ಆಗಿತ್ತು ಅಷ್ಟೇ. ಈ ಬಾರಿ 20 ಕೇಂದ್ರಗಳಲ್ಲಿ ಚುನಾವಣೆ ನಡೆಯಲಿದೆ. ಹಾಗಾಗಿ ಒಂದು ಅಂದಾಜಿನಲ್ಲಿ ಒಂದು 30 to 35% polling ಆಗುವ ಸಾಧ್ಯತೆ ಇದೆ. ಯಾಕೆಂದರೆ ಹತ್ತಿರದಲ್ಲಿರೋದ್ರಿಂದ ಬಂದು ವೋಟ್ ಹಾಕ್ತಾರೆ ಅನ್ನೋದು ಒಂದು ನಂಬಿಕೆ. ಒಂದು 30 to 35% polling ಆಗಬಹುದು ಅಂತ. ಈ ಬಾರಿಯ ಚುನಾವಣೆಯ ವಿಶೇಷ ಏನು ಅಂತ ಹೇಳಿದ್ರೆ, ಈಗಾಗಲೇ ಲಕ್ಷ್ಮೀಕಾಂತ್ರವರು ಮಾತಾಡಿದ್ದಾರೆ. ಅವರು ಹಿರಿಯ ಉಪಾಧ್ಯಕ್ಷರಾಗಿ ಮತ್ತು ಅನೇಕ ಜವಾಬ್ದಾರಿಗಳನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ನಿರ್ವಹಿಸಿದವರು. ಅವರು ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡದೆ ನನಗೆ ಬೆಂಬಲವನ್ನು ಅವರ ತಂಡದ ಜೊತೆಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ನನ್ನ ಜೊತೆಯಲ್ಲಿ ಪ್ರವಾಸಗಳನ್ನು ಸಹ ಮಾಡ್ತಾ ಇದ್ದಾರೆ. ಇದರ ಜೊತೆ ಜೊತೆಯಲ್ಲಿ ಕಳೆದ ಬಾರಿ ನನ್ನ ಜೊತೆಯಲ್ಲಿ ಇದ್ದಂಥ ಎಲ್ಲ ಉಪ ಪಂಗಡಗಳವರೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ಹಾಗೆ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ.